ನಮಸ್ಕಾರ, ಇದು Rraghavendra Saatvik. ನೀವು ನೋಡ್ತಿದ್ರ ಸೊಲ್ಯೂಷನ್ಸ್ ವಿತ್ ಸಾತ್ವಿಕ್. ಇವತ್ತು ಸಂಖ್ಯಾ ವಾಶ್ ವಾಸ್ತುಶಾಸ್ತ್ರ ಅಥವಾ ಸಂಖ್ಯಾ ಮಹಾವಾಸ್ತುಶಾಸ್ತ್ರ ಅಂದ್ರೆ ಏನು, ಇದ್ರ ಬಗ್ಗೆ ಮಾತಾಡೋಣ. ಸೊ ಸಂಖ್ಯಾಶಾಸ್ತ್ರ ಅಂತ ಹೇಳಿದ್ರೆ numerology, ಅದ್ರ ಬಗ್ಗೆ ಕೇಳಿರ್ತೀರ. ವಾಸ್ತುಶಾಸ್ತ್ರದ ಬಗ್ಗೆನೂ ಕೇಳಿರ್ತೀರ. ವಾಸ್ತುಶಾಸ್ತ್ರ ಅಂತ ಹೇಳಿದ್ರೆ ಬೇಸಿಕಲಿ ಇದರಲ್ಲಿ ಎರಡು ರೀತಿ ಬರುತ್ತೆ. ಹಳೆ ಕಾಲದವರು ಸರಳ ವಾಸ್ತುನ ಫಾಲೋ ಮಾಡ್ತಾರೆ, ಬಟ್ ಈಗ ಜನರಲಿ ನಾವೀಗ ಫಾಲೋ ಮಾಡ್ತಿರೋದು ಮಹಾವಾಸ್ತು. ಓಕೆ, ನಾನು ಫಾಲೋ ಮಾಡೋದು ಕೂಡ ಮಹಾವಾಸ್ತು. ಸೊ ಸಂಖ್ಯಾ ಮಹಾವಾಸ್ತುಶಾಸ್ತ್ರ ಅಂದ್ರೆ ಏನು ಅಂತ ಹೇಳಿದ್ರೆ ಇದರಲ್ಲಿ ಎರಡು ಡಿಫ್ರೆಂಟ್ ಕಾಂಪೊನೆಂಟ್ಸ್ ಬರುತ್ತೆ. ಒಂದು, ನೀವು ವಾಸ್ತು ಚೆಕ್ ಮಾಡಬೇಕಾದ್ರೆ ಮನೆ ಒಳಗಿರೋ ವಾಸ್ತು ಅಥವಾ ಶಾಪ್ ಒಳಗಿರೋ ವಾಸ್ತುನ ಚೆಕ್ ಮಾಡಿರ್ತೀರ. ಬಟ್ ಇದಕ್ಕೆ ಸಂಬಂಧಪಟ್ಟಿದ್ದ ಸಂಖ್ಯಾ ಶಾಸ್ತ್ರದಲ್ಲಿ ಏನು ಇಂಪಾರ್ಟೆಂಟ್ ಏನೋ ನೀವು ಚೆಕ್ ಮಾಡಬೇಕು, ಅದನ್ನ ಜನರಲಿ ಮಾಡಲ್ಲ. ಸೊ ಈ ವಿಡಿಯೋದಲ್ಲಿ ಇದು ಎರಡನ್ನೂ ಕೂಡ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ನಾವು numerology ಅಥವಾ ಸಂಖ್ಯಾಶಾಸ್ತ್ರದಿಂದ ಸ್ಟಾರ್ಟ್ ಮಾಡೋಣ. ಸೊ ನೀವು ವಾಸ್ತು ಚೆಕ್ ಮಾಡಬೇಕಾದ್ರೆ ಫಸ್ಟು ನಿಮ್ಮ ಮನೆ ಮುಂದ್ಗಡೆ ಏನು ನಂಬರ್ ಇದೆ ಅಥವಾ ಮನೆ ನಂಬರ್ ಏನು, ಇದನ್ನ ಚೆಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಓಕೆ, ಸಿಮಿಲರ್ಲಿ ಇದು ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದಾದ್ರೆ, ಶಾಪಿಗೆ ಸಂಬಂಧಪಟ್ಟಿದ್ದಾದ್ರೆ ಮುಂದ್ಗಡೆ ಪ್ರಿಮೈಸಸ್ ನಂಬರ್ ಇರುತ್ತಲ್ಲ, ನಿಮ್ಮ ಶಾಪ್ ನಂಬರ್ ಏನು, ಓಕೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟ್ ಇಂಪಾರ್ಟೆಂಟ್ ಹೇಳೋದು ಅಂತ ಹೇಳಿದ್ರೆ ನಿಮ್ಮ ಮನೆ ಅಥವಾ ಆಫೀಸ್ನ ಸಂಖ್ಯೆ, ಇದನ್ನು ಕೂಡ ನಾವು ಚೆಕ್ ಮಾಡಬೇಕು. ಎರಡನೇದು, ಇನ್ ಕೇಸ್ ನಿಮ್ಮ ಮನೆ ಒಳಗಡೆ ಮೆಟ್ಲುಗಳಿದ್ರೆ, ಅಂದ್ರೆ ಡೂಪ್ಲೆಕ್ಸ್ ಅಥವಾ ಟ್ರಿಪ್ಲೆಕ್ಸ್ ಮನೆ ಕಟ್ಟಿದಾಗ ಯೂಶಲಿ ಮನೆ ಒಳಗಡೆಯಿಂದ ನೀವು ಮೆಟ್ಲು ಕಟ್ಟಿರ್ತೀರ, ಇದು ತುಂಬಾ ಇಂಪಾರ್ಟೆಂಟ್. ಎಷ್ಟೊಂದು ಜನ ಗೊತ್ತಿಲ್ಲದಲ್ಲೇ ಕೆಟ್ಟ ನಂಬರ್ಸ್ ಇರೋ ಮೆಟ್ಲು ಅಂದ್ರೆ ಹದಿನಾರು ಇದನ್ನೆಲ್ಲ ತಗೊಂಡಿರ್ತಾರೆ. ಓಕೆ, ಇದನ್ನ ಯಾವತ್ತೂ ತಗೋಬಾರ್ದು. ಸೊ ಯಾ ಎಷ್ಟು ಮೆಟ್ಲು ಇರಬೇಕು ಇದನ್ನು ಕೂಡ ನಾವು ನೋಡ್ಬಿಟ್ಟು ಕರೆಕ್ಟಾಗಿ ವಾಸ್ತು ಟ್ರೀಟ್ಮೆಂಟಲ್ಲಿ ಸಜೆಷನ್ಸ್ ಮಾಡ್ತೀವಿ. ಓಕೆ, ಮೂರನೇದು, ನಿಮ್ಮ ಮನೆಗೆ ಅಥವಾ ಶಾಪ್ಗೆ ಹೆಸರಿದ್ರೆ, ಶಾಪ್ಗಂತೂ ಹೆಸರಿದ್ದೇ ಇರುತ್ತೆ. ಓಕೆ, ಸಿಮಿಲರ್ಲಿ ಮನೆಗೆ ನೀವು ಹೆಸರಿಟ್ಟಿದ್ರೆ ಆ ಹೆಸರಿಗೂ ಒಂದು ನಂಬರ್ ಇರುತ್ತೆ. ನಿಮ್ಮ ನಿಮ್ಮ ಹೆಸರಿಗೆ ಯಾವ ರೀತಿ ಒಂದು ನಂಬರ್ ಇರುತ್ತೆ, ಸಂಖ್ಯೆ ಇರುತ್ತೆ, ಅದೇ ರೀತಿ ನಿಮ್ಮ ಮನೆ ಹೆಸರಿಗೂ ಒಂದು ನಂಬರ್ ಬರುತ್ತೆ ಅಥವಾ ಶಾಪ್ ಹೆಸರಿಗೂ ಒಂದು ನಂಬರ್ ಬರುತ್ತೆ. ಅದು ಕರೆಕ್ಟ್ ಇದೆಯಾ ಅಂತಾನು ಚೆಕ್ ಮಾಡಬೇಕು. ಇದು ಮೂರು ನ್ಯೂಮರೋ ವಾಸ್ತು ಅಥವಾ ಸಂಖ್ಯಾ ವಾಸ್ತುಶಾಸ್ತ್ರದಲ್ಲಿ ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದ ವಿಷಯಗಳು. ಇದನ್ನ ಫಸ್ಟ್ ಚೆಕ್ ಮಾಡಬೇಕು. ಇದು ಯಾವ ರೀತಿ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರೆ, ಮನೆ ಮೇನ್ ಯಾರಿರ್ತಾರೆ ಮುಖ್ಯಸ್ಥ, ಅವ್ರ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗತ್ತಾ, ಅಥವಾ ಮನೆ ಇಬ್ಬರು ಹೆಸರಲ್ಲಿದ್ರೆ ಆ ಇಬ್ಬರು ಹೆಸರು ಡೇಟ್ ಆಫ್ ಬರ್ತ್ನ ಚೆಕ್ ಮಾಡಿಬಿಟ್ಟು ಅದಕ್ಕೆ ಪ್ರಕಾರ ಇದೆಯಾ ಇಲ್ವಾ ಅಂತ. ಸಿಮಿಲರ್ಲಿ ಇದು ಶಾಪಿಗೆ ಸಂಬಂಧಪಟ್ಟಾದ್ರೆ ಯಾರು ಮೇನ್ ಓನರ್ ಇರ್ತಾರೆ ಅವ್ರ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗತ್ತಾ, ಇದನ್ನ ನಾವು ನೋಡ್ತೀವಿ. ಇನ್ನು ವಾಸ್ತು ಅಂತ ಬಂದ್ರೆ ನಾನು ಹೇಳಿದಾಗೆ ನಾನು ಫಾಲೋ ಮಾಡೋದು ಮಹಾವಾಸ್ತು, ಸರಳ ವಾಸ್ತು ಅಲ್ಲ. ಮಹಾವಾಸ್ತು ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಿಮ್ಮ ಪ್ರಾಪರ್ಟಿನ ಫಸ್ಟು ಮೆಜರ್ಮೆಂಟ್ ಮಾಡಿಬಿಟ್ಟು ಮಧ್ಯೆ ಸೆಂಟರ್ ಅಥವಾ ಬ್ರಹ್ಮಸ್ಥಾನ ಅಂತ ಕರಿತೀವಿ, ಅದನ್ನ ಫೈಂಡ್ ಔಟ್ ಮಾಡಿ ಅದನ್ನು ಕಂಡು ಹಿಡಿದು ಅಲ್ಲಿಂದ ಹದಿನಾರು ಝೋನ್ಸ್ನ ನಾವು ಡಿವೈಡ್ ಮಾಡ್ತೀವಿ. ಈ ಹದಿನಾರು ಝೋನ್ಸಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಎಂಟ್ರೆನ್ಸ್. ನಿಮ್ಮ ಮೇನ್ ಎಂಟ್ರೆನ್ಸ್ ಕರೆಕ್ಟಾಗಿ ಇದೆಯಾ ಇಲ್ವಾ, ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನೇನು ಬೇಕೋ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡಬೇಕು. ಅದ್ರ ಜೊತೆಗೆ ಮನೆ ಆದರೆ ಬೆಡ್ರೂಮ್ಸ್ ಕರೆಕ್ಟ್ ಝೋನಲ್ಲಿ ಇದೆಯಾ, ಕಿಚನ್ ಕರೆಕ್ಟಾಗಿದೆಯಾ, ಬಾತ್ರೂಮ್ ಕರೆಕ್ಟಾಗಿದೆಯಾ, ದೇವ್ರ ಮನೆ ಕರೆಕ್ಟ್ ಇದೆಯಾ, ಲಿವಿಂಗ್ ಏರಿಯಾ ಕರೆಕ್ಟ್ ಇದೆಯಾ. ಓಕೆ, ಸೊ ಇದ್ರ ಜೊತೆಗೆ ಸಿಂಪಲ್ ಸಿಂಪಲ್ ಥಿಂಗ್ಸು, ನೀವು ಹಾಕೋ ಕನ್ನಡಿ ಕರೆಕ್ಟ್ ಗೋಡೆ ಮೇಲೆ ಇದೆಯಾ ಇಲ್ವಾ, ಅದು ರಾಂಗ್ ಗೋಡೆ ಮೇಲೆ ಇದ್ರೆ ರಾಂಗ್ ಆಗುತ್ತೆ. ಓಕೆ, ಸೊ ನೀವು ಕುತ್ಕೊಂಡು ಪೂಜೆ ಮಾಡಬೇಕಾದ್ರೆ ಕರೆಕ್ಟ್ ಡೈರೆಕ್ಷನ್ ಅನ್ನು ನೋಡ್ಕೊಂಡು ಪೂಜೆ ಮಾಡ್ತಿದ್ರ ಇಲ್ವಾ. ಎಷ್ಟೊಂದು ಜನ ಗೊತ್ತಿಲ್ಲದಲ್ಲೇ ದಕ್ಷಿಣ ದಿಕ್ಕಿಗೆ ಕುತ್ಕೊಂಡು ಪೂಜೆ ಮಾಡ್ತಿರ್ತಾರೆ. ಇದರಿಂದ ಬೇಸಿಕಲಿ ಅವ್ರಿಗೆ ಅನಾರೋಗ್ಯ ಅಥವಾ ಸಾವು ಬರೋ ಚಾನ್ಸಸ್ ಇರುತ್ತೆ. ಇದು ಮಾಡಬಾರ್ದು. ಸೊ ಈ ಕನ್ನಡಿ ಜೊತೆಗೆ ನೀವು ವಾಲ್ ಕ್ಲಾಕ್, ನೀವು ಹಾಕ್ತಿರೋ ಗಡಿಯಾರ ಕರೆಕ್ಟಾಗಿ ಯಾವ ವಾಲ್ ಮೇಲೆ ಇರಬೇಕು ಅದ್ರಲ್ಲಿ ಇದೆಯಾ ಅಥವಾ ಇರಬಾರ್ದಂತ ಒಂದು ಗೋಡೆ ಮೇಲೆ ಇದೆಯಾ. ಸೊ ನೀವು ಪರ್ಕೆನ್ ಕೂಡ ಕರೆಕ್ಟಾಗಿ ಇರೋ ಇಡಬೇಕಾದ ಜಾಗದಲ್ಲಿ ಇಟ್ಟಿದ್ದೀರಾ. ಪರ್ಕೆನ್ ಯಾವತ್ತೂ ನಿಲ್ಲಿಸಬಾರ್ದು, ಮಲಗಿಸ್ಬೇಕು. ಓಕೆ, ಈ ರೀತಿ ಸಣ್ಣ ಸಣ್ಣ ವಿಷಯಗಳಿಂದ ಹಿಡಿದು ಇಂಪಾರ್ಟೆಂಟ್ ವಿಷಯಗಳು ಅಂದರೆ ನಾ ಹೇಳಿದಾಗೆ ಮೇಯ್ನು ಏನು ಕಿಚನ್ನು, ದೇವ್ರ ಮನೆ, bathroom, washroom, bedroom, living area, entertainment zone, ಇದೆಲ್ಲ ಕರೆಕ್ಟಾಗಿ ಇದೆಯಾ, ಇದನ್ನು ಚೆಕ್ ಮಾಡೋದು ನಾವು ಮಹಾವಾಸ್ತು ಪ್ರಕಾರ. ಸೊ ಮಹಾವಾಸ್ತುಶಾಸ್ತ್ರ ಪ್ಲಸ್ ಸಂಖ್ಯಾಶಾಸ್ತ್ರ, ಮಹಾವಾಸ್ತು ಈ ಎರಡನ್ನು ಕಂಬೈನ್ ಮಾಡಿದ್ದನ್ನ ನಾವು ಬೇಸಿಕಲಿ ಸಂಖ್ಯಾ ಮಹಾವಾಸ್ತುಶಾಸ್ತ್ರ ಅಂತ ಕರಿತೀವಿ. ಸೊ ನಾನು ನಾ ಯಾರೇ ಮನೆಗೆ ಅಥವಾ ಆಫೀಸ್ಗೆ ಏನೋ ವಾಸ್ತು ಟ್ರೀಟ್ಮೆಂಟ್ ಅಂತ ಹೋದಾಗ ಇದು ಎರಡನ್ನೂ ಚೆಕ್ ಮಾಡ್ತೀನಿ. ಇಲ್ಲ ಅಂದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಉಳ್ಕೋತು ಅಂತ ಹೇಳಿದ್ರೆ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ ಬರುತ್ತೆ, ಬಟ್ ಇದು ಮಿಕ್ಕಿದ್ದು ಹಾಗೆ ಇರುತ್ತೆ. ಸೊ ಇದು ಎರಡನ್ನು ಚೆಕ್ ಮಾಡಿದಾಗ ಮಾತ್ರ, ಎರಡನ್ನು ಚೆಕ್ ಮಾಡಿ ಟ್ರೀಟ್ಮೆಂಟ್ ಮಾಡಿದಾಗ ಮಾತ್ರ ನಿಮಗೆ ಕಂಪ್ಲೀಟ್ ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ. ಸೊ ಹಾಗಾಗಿ ಇನ್ ಕೇಸ್ ನಿಮ್ಗೇನಾದರೂ ನಿಮ್ಮ ಮನೆಯಲ್ಲಿ ಅಥವಾ ಶಾಪಲ್ಲಿ ತೊಂದರೆ ಆಗ್ತಿದ್ದು, ಇದು ನಿಮಗೆ ವಾಸ್ತುವಿಂದ ಆಗ್ತಿದೆ ಅಂತ ಅನ್ಸಿದ್ರೆ ಸೊ ಕರೆ ಮಾಡಿ. ಸೊ ಎಸ್ಪೆಷಲಿ ಬೆಂಗಳೂರಲ್ಲಿ, because ಇದನ್ನು ನಾನು ಆನ್ಲೈನ್ ಮಾಡೋದಿಲ್ಲ, ಓನ್ಲಿ ಆಫ್ಲೈನ್ ಮಾತ್ರ. ಯಾಕಂದರೆ ಪರ್ಸ್ನಲಿ ನಾನೇ ವಿಸಿಟ್ ಮಾಡಿ ಎಲ್ಲ ಮೆಷರ್ಮೆಂಟ್ ಮಾಡಿ ನಿಮ್ಮ ಡೀಟೇಲ್ಸ್ ತೊಗೊಂಡು ಟ್ರೀಟ್ಮೆಂಟ್ ಮಾಡಿದಾಗ ಮಾತ್ರ ರಿಸಲ್ಟ್ ಬರುತ್ತೆ. ಹಾಗಾಗಿ ಬೆಂಗಳೂರಲ್ಲಿದ್ದರೆ ಮಾತ್ರ ನಾನು ಇದಕ್ಕೆ ಅವೈಲೇಬಲ್ ಆಗಿರ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆಲ್ the best. ದೇವ್ರು ಒಳ್ಳೇದು ಮಾಡಿ.